ಶಾಸಕರ ಭವನದ ಹೊರಗೆ ಬರಲಿಕ್ಕೆ ಗೊತ್ತಿಲ್ಲ ಬಾಗಿಲು ತೆಗೆದು ಮತ್ತೆ ಅದರಲ್ಲಿ ಮ್ಯಾಟ್ ಆಗುತ್ತಲ್ಲ ಮ್ಯಾಟಲ್ಲಿ ಮಲವಿಸರ್ಜನೆ ಮಾಡಿ ಹೋಗ್ತದೆ ಹೊರಗೆ ಬರಲಿಕ್ಕೆ ಆಗುತ್ತಲ್ಲ ಅದು ಶಾಸಕರ ಭವನಕ್ಕೆ ದಯವಿಟ್ಟು ತಾವು ಒಂದು ಗಮನ ಹರಿಸಬೇಕು ಇದರ ಬಗ್ಗೆ ಒಂದು ಈಗ ನೆನ್ನೆ ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಅಧ್ಯಕ್ಷೆ ನಾಯಿಗಳು ಎಲ್ಲದನ್ನೂ ಕೂಡ ಈ ಬೀದಿ ನಾಯಿಗಳನ್ನ ಹಿಡಿಯೋಕ್ಕೆ ದಯಮಾಡಿ ಅದನ್ನು ಎಲ್ಲ ಕಾರ್ಪೊರೇಷನ್ಗೂ ಕೂಡ ಹೇಳಿ ಇಮಿಡಿಯೇಟ್ ಅದನ್ನೆಲ್ಲ ಕೂಡ ಒಂದು ಇಡ್ಸೋಕ್ಕೆ ವ್ಯವಸ್ಥೆ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಆಗ್ತಾ ಇರ್ತಕ್ಕಂಥ ತಡೆಗಿಡ್ಬೋದು ಅದೊಂದು ದಯಮಾಡಿ ಸೂಚನೆ ಕೊಡಬೇಕು ಅಂತ ತಮ್ಮನ್ನು ವಿನಂತಿ ಮಾಡ್ತೀನಿ ಒಮ್ಮತ್ತು ಕೋಟಿ ಸುಪ್ರೀಂ ಕೋರ್ಟ್ ಅಲ್ಲ ಅಲ್ಲ ಮೂರು ನಗರ ಮಾತಾಡಿದೆ ಇಟ್ ಶುಡ್ ಬಿ ಎಕ್ಸ್ಟೆಂಡೆಡ್ ಟು ಆಲ್ ಓವರ್ ದ ಕಂಟ್ರಿ ಯಾಕಂದ್ರೆ ಕಳೆದ ಆರು ತಿಂಗಳಲ್ಲಿ ಹದಿನೆಂಟು ಸಾವಿರ ಡಾಕ್ ಬೈಟ್ಸ್ ಬೆಂಗಳೂರಿನಲ್ಲಿ ಆಗಿದೆ ಹದಿನೆಂಟು ಜನಕ್ಕೆ ರೈಬಿಸ್ ಬಂದಿದೆ ಅದಕ್ಕೆ ಇಟ್ ಶುಡ್ ಬಿ ಇಟ್ ಶುಡ್ ಬಿಕಮ್ ಅಪ್ಲಿಕಬಲ್ ಈವನ್ ಇನ್ ಬ್ಯಾಂಗ್ಳೂರ್ ಮಂಗ್ಳೂರ್ ಮೈಸೂರು ಎಲ್ಲ ಕಡೆ ಬರ ಮಾಡಬೇಕು ಅಂತ ವಿಧಾನಸೌಧ ಅಲ್ಲ ಅಧ್ಯಕ್ಷರೇ ಎರಡು ಲಕ್ಷ ಆಯ್ತು ಅಧ್ಯಕ್ಷರೇ ಎರಡು ಲಕ್ಷ ನಾಯಿ ಕಡತ ಆಗಿದೆ 2 ಲಕ್ಷ ಆಯಿತು ಹಾಗಾಗಿ ಇದು ಬಹಳ ಸೀರಿಯಸ್ ಮ್ಯಾಟರ್ ಆಗಿದೆ ಅದಕ್ಕೆ ಪೂರಕವಾಗಿ ನಾಯಿಗಳ ಏನು ಆಯ್ತು ಪ್ರೇಮಿಗಳಿದಾರೋ ಅವ್ರ ಮನೆಗಳು ಕೊಡೋಣ ಇಲ್ಲಿ ಬೀದಿಗಳಲ್ಲಿ ಚರ್ಚೆ ಅಲ್ಲ ದಯವಿಟ್ಟು ಇದು ಸೀರಿಯಸ್ ಮ್ಯಾಟ್ರು ಯಾಕೆಂದ್ರೆ ಮುಖ್ಯಮಂತ್ರಿಗಳು ತಮ್ಮ ಟ್ವೀಟ್ ಅಲ್ಲಿ ಟ್ವೀಟ್ ಅಲ್ಲಿ ಕಾರ್ಪೊರೇಷನ್ ಅವರು ಬಿರಿಯಾನಿ দিবেন ಅಂದ್ರೆ ಬೇಡ ನೈಬರ್ ಡಿಮೋ ವಿಷಯಕ್ಕೆ ಸಂಬಂಧ ಮಾಡಿ ದಯಮಾಡಿ ಅದಕ್ಕೆ ಒಂದು ಈಗ ಆದೇಶ ಕೊಡಿ ಏನಾಯ್ತು ಸದಸ್ಯರ ಹೇಳಿದರಲ್ಲ ಇದು ಕಳಿವಣಾ ಆಗಲಿಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರವಾಗಿ ಕರ್ನಾಟಕ ರಾಜ್ಯಲ್ಲೂ ಅನುಷ್ಠಾನ ಮಾಡ್ಲಿ ಅಂತ ಕೇಳ್ಕೊತ್ರು ಸರ್ ಅದಕ್ಕೆ ಪೂರಕ ಸುಪ್ರೀಂ ಕೋರ್ಟ್ ಬರ್ಬೇಕಿತ್ತಲ್ಲ ನಾನು ಆಲಚನ ಮಾಡೋದು ಈಗ ಸರ್ ಅದಕ್ಕೆ ಅದಕ್ಕೆ ಪೂರಕವಾಗಿ ನಮ್ಮ ಶಾಸಕರ ಭವನ ಇದಲ್ಲ ಶಾಸಕರ ಭವನದ ಹೊರಗೆ ಬರ್ಲಿಕ್ಕೆ ಗೊತ್ತಿಲ್ಲ ಬಾಗಿಲು ಹೇಗೆ ಮತ್ತೆ ಅದರಲ್ಲಿ ಮ್ಯಾಟ್ ಆಗಿದೆ ಅಲ್ಲ ಮ್ಯಾಟಲ್ಲಿ ಮಲವಿಸರ್ಜನೆ ಮಾಡಿ ಹೋಗ್ತದೆ ಹೊರಗೆ ಆಗೋದಲ್ಲ ಅದು ಶಾಸಕರ ಭವನಕ್ಕೆ ದಯವಿಟ್ಟು ತಾವು ಒಂದು ಗಮನ ಹರಿಸ್ಬೇಕು ಇದರ ಬಗ್ಗೆ ಒಂದು ಅಲ್ಲಿ ಹೇಳಿ ಮಾಡಿ ನನ್ನ ನಮ್ಮ ಪರಿಸ್ಥಿತಿ ಏನಾಗಿದೆ ಅದು ತಮ್ಮ ಶಾಸಕರು ಇರಲಿ ಅಂತ ಹೇಳುದು ಶ ಶಾಸಕರ ಭವನ ಬೇಡ ಸಾಮಾನ್ಯ ಅಧ್ಯಕ್ಷರ ಆಯ್ ಶ ಮಾತಾಡ್ತಾ ತಮ್ಮ ವ್ಯಾಪ್ತಿಗೆ ಬರುತ್ತೆ ಶಾಸಕರ ಭವನ ದಯವಿಟ್ಟು ಅದು ಮಾನ್ಯ ಏನ್ ಮಾಡ್ಬೇಕು ಈಗ ಆ ನಾಯಿಗಳು ಬರ್ತಂಗೆ ಒಂದು ಸ್ವಲ್ಪ ಇದು ಮಾಡ್ಸಿ ಅಲ್ಲಿ ಬೇಕಾ ಬೇಡವಾ ನಾಯಿಗಳು ಬರ್ದಾಗ ಮಾಡಿಸಿ ನಾಯಿಗಳು ಓಡಿಸಿ ಸನ್ಮಾನ್ಯ ಅಧ್ಯಕ್ಷರೇ